ವಿಧಾನಸೌಧ ಒಂದು ಒಳ್ಳೆ ಯೂನಿವರ್ಸಿಟಿ ಮಾಡ್ಬೋದು ಸ್ಟೂಡೆಂಟ್ಸ್ಗೆ. ಒಳ್ಳೆ ಒಂದು ಕಲ್ಚರಲ್ ಸೆಂಟರ್ ಮಾಡೋ. ಸಾಟರ್ಡೆ ಸಂಡೇ ಅಲ್ಲಿ ಝೀರೋ ಟ್ರಾಫಿಕ್ ಮಾಡ್ಬಿಟ್ಟು ಜನಗಳೆಲ್ಲ ಅಲ್ಲಿ ಫನ್ ಫೇರ್ ತರ ಮಾಡ್ಬೋದು ಗೊತ್ತಾ? ಮಕ್ಳಿಗೆ ಕರ್ಕೊಂಡು ಆಟ ಆಡೋ ತರ ಒಳಗಡೆ ಶೋಗಳು ಮಾಡ್ಬೋದು. ಒಳ್ಳೆ ಡ್ಯಾನ್ಸ್, ಗಣೇಶ್ ಅವ್ರು ಇಲ್ಲೇ ಇದ್ದಾರೆ, ಒಳ್ಳೆ ಡ್ಯಾನ್ಸ್ ಸಮಾರಂಭಗಳು ಮಾಡಿ.
ನಮಸ್ತೆ ವೀಕ್ಷಕರೇ, welcome back to info Vahini. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ವಿಧಾನಸೌಧದೊಳಗೆ ಸಾರ್ವಜನಿಕರಿಗೆ ಪ್ರವೇಶವಿಲ್ಲ. ಹಾಗಾಗಿ ಈ ವರ್ಷ ಸ್ವಲ್ಪ ಭಿನ್ನ, ಪಬ್ಲಿಕ್ಗೆ ಅಲೋ ಮಾಡೋದಲ್ದಲೆ ಪುಸ್ತಕ ಮೇಳ ಕೂಡ ಆಯೋಜಿಸಿದ್ದಾರೆ. ಓದುವ ಆಸಕ್ತಿ ಉಳ್ಳವರಿಗೆ ಇದೊಂದು ಒಳ್ಳೆಯ ಅವಕಾಶ. ಇಲ್ಲಿ ಪುಸ್ತಕಗಳನ್ನು ನೀವು ರಿಯಾಯಿತಿ ದರದಲ್ಲಿ ಖರೀದಿ ಮಾಡಬಹುದು ಮತ್ತು ಭವ್ಯವಾದ ಕಟ್ಟಡ ಎಂದೇ ಕರೆಯಲ್ಪಟ್ಟ ವಿಧಾನಸೌಧವನ್ನು ತುಂಬ ಹತ್ತಿರದಿಂದ ವೀಕ್ಷಿಸಬಹುದು. ತುಂಬ ಓಡಾಡಿದ ನಂತರ ನಮಗೆ ನಮ್ಮ ಕರ್ನಾಟಕದ ಇತಿಹಾಸ ಮತ್ತು ಭಾಷೆಯ ಮಹತ್ವದ ಅರಿವನ್ನು ಮೂಡಿಸುವವರ ಪರಿಚಯವಾಯಿತು. ಅವರು ತುಂಬ ಸೊಗಸಾಗಿ ಸಾರ್ವಜನಿಕರಿಗೆ ಅದನ್ನು ತಿಳಿಸುತ್ತಿದ್ದರು. ಅಷ್ಟೇ ಅಲ್ಲದೆ ಅದನ್ನು ನೆನಪಿಟ್ಟುಕೊಳ್ಳುವ ಮಾರ್ಗವನ್ನು ತಿಳಿಸಿಕೊಡುತ್ತಿದ್ದರು. ಮತ್ತ್ಯಾಕೆ ತಡ, ಬನ್ನಿ ನಾವು ಸ್ವಲ್ಪ ತಿಳಿದುಕೊಳ್ಳೋಣ.
ಸರ್, ನಮ್ಮ ಭಾಷೆ ಎರಡು ಸಾವಿರದ, ನೀವು ನೋಟ್ ನೋಡಿ ಸರ್, ದಯವಿಟ್ಟು ನೋಟ್ ನೋಡಿ. ನಮ್ಮ ಭಾಷೆ ಎರಡು ಸಾವಿರದ ಐನೂರು ವರ್ಷದ ಹಳೆಯ ಭಾಷೆ, ಓಲ್ಡೆಸ್ಟ್ ಲ್ಯಾಂಗ್ವೇಜ್ ಪ್ರೆಸೆಂಟ್. ಇವಾಗ ದಾಖಲೆ ಪ್ರಕಾರ ಎರಡು ಸಾವಿರದ ಐನೂರು ವರ್ಷ ಹಳೆಯ ಭಾಷೆ. ಕರ್ನಾಟಕ ಅಂತ ಹೆಸರಾಗಿದ್ದ ಡೇಟು ನೋಡಿ sir, red colour red colour ಇದೆ, ನೈನ್ಟೀನ್ ಸೆವೆಂಟಿ ತ್ರೀ. ಮುಂಚೆ ಮೈಸೂರು ರಾಜ್ಯ ಅಂತ ಆಗಿತ್ತು, ಇವತ್ತು ಅದು ಕರ್ನಾಟಕ ಅಂತ ಆಗಿತ್ತು. ಅದ್ರದ್ದು ಡೇಟ್ ಸರ್. ಕೆಳಗಡೆ ಒಂದು ಡೇಟ್ ಹೇಳುತ್ತೆ, ನಮ್ಮ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಅಂತ ಸಿಕ್ಕಿದೆ. Cultural language, heritage language, oldest language, beautiful language, ಶಾಸ್ತ್ರೀಯ ಸ್ಥಾನ ಎರಡು ಸಾವಿರದ ಎಂಟು. ಮತ್ತೆ ನಿಮಗೆ ಮೂರನೇ ಸಾಲಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತು, ಹಳೆ ಕನ್ನಡ, ನಡು ಕನ್ನಡ, ಹೊಸ ಕನ್ನಡ, ಅದೆಲ್ಲರಿಗೂ ಗೊತ್ತು, ಓಕೆನಾ ಸರ್? ನಾಲ್ಕನೇ ಸಾಲಲ್ಲಿ B six C K four D three ಅಂತ ಒಂದು ಫಾರ್ಮುಲಾ ಇದೆ. ಆ ಫಾರ್ಮುಲಾ ಏನು ಹೇಳುತ್ತೆ ಅಂತ ಹೇಳಿದ್ರೆ ಸರ್, ಒಟ್ಟು ಎಷ್ಟು ಜಿಲ್ಲೆಗಳಿದೆ ಸರ್ ನಮ್ಮ ಕರ್ನಾಟಕದಲ್ಲಿ? ಮೂವತ್ತೊಂದು ಜಿಲ್ಲೆಗಳ ನೆನ್ಪಿಟ್ಕೊಂಡಾಗ ಒಂದು ಫಾರ್ಮುಲಾ ಸರ್. ಬಿ ಸಿಕ್ಸ್ ಅಂತಿದೆಯಲ್ಲ, B six C K four D three H U M V R Y G S T. ಅದೇನು ಹೇಳುತ್ತೆ ಅಂದ್ರೆ, ಇವಾಗ ಉದಾಹರಣೆಗೆ ಬಿ ಸಿಕ್ಸ್ ಅಂದ್ರೆ ಸರ್, ಬಿ ಇಂದ ಪ್ರೊನೌನ್ಸ್ ಆಗುವಂತ ಆರು ಜಿಲ್ಲೆ: ಬೀದರ್, ಬೆಳಗಾವಿ, ಬಾಗಲಕೋಟೆ, ಬಳ್ಳಾರಿ, ಬೆಂಗಳೂರು ಒಂದು, ಬೆಂಗಳೂರು ಎರಡು, ಗ್ರಾಮಾಂತರ ನಗರ. ಅದೇ ಥರ ಎಲ್ಲ ಜಿಲ್ಲೆಗಳು ಡಿ ಕೋಡ್ ಆಗುತ್ತೆ. ಅದಾದ್ಮೇಲೆ ಸರ್ ನಿಮಗೆ ಕರ್ನಾಟಕದ ಲಾಂಛನ ನಮಗೆ ಲೋಗೋ ಅಂತ ಕರಿತೀವಿ, ಗಂಡಬೇರುಂಡ. ಕರ್ನಾಟಕನ ಸೂಕ್ಷ್ಮ ಗಮನಿಸಿದ್ರೆ ಅದು ನಮ್ಮ ಶಿಲ್ಪಕಲೆಗಳ ನಾಡು. ಅತಿ ಹೆಚ್ಚು ಕೊಡುಗೆ ಕೊಟ್ಟಂತ ಮಹಾರಾಜ ಯಾರೊಬ್ರು ಇದ್ದಾರೆ ಅಂದ್ರೆ ನಾವು ಅವ್ರನ್ನ ನೆನೆಸ್ಕೋಬೇಕು ಅಂದ್ರೆ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅವರು ಕೊಟ್ಟಂತ ಕೊಡುಗೆ ನಮ್ಗೆ ಅಪಾರ ಸರ್, ಅತಿ ಹೆಚ್ಚು ಕೊಟ್ಟಿದ್ದಾರೆ. ಅದಾದ್ಮೇಲೆ ಸರ್ ನೀವು ಹಿಂದೆ ತಿರುಗಿಸಿ ನೋಡಿದ್ರೆ ಕರ್ನಾಟಕವನ್ನು ಆಳಿರುವಂಥ ರಾಜಮನೆತನಗಳು, ಗಂಗರು, ಕದಂಬರು, ಚಾಲುಕ್ಯರು, ಹೊಯ್ಸಳರು, ರಾಷ್ಟ್ರ, ಅದೆಲ್ಲ ಮಿಕ್ಕಿದೆಲ್ಲ ಅಲ್ಲೇ ಇದೆ. ಅದರ ಪಕ್ಕದ ಸರ್ ಒಂದು ಕರ್ನಾಟಕ ಮ್ಯಾಪ್ ತರ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಭಾರತದಲ್ಲಿ ಏನಾದರೂ ಅತಿ ಹೆಚ್ಚು ಗಂಧದ ಮರ ಸಿಗುತ್ತೆ ಅಂದ್ರೆ ಅದು ಒನ್ ಅಂಡ್ ಓನ್ಲಿ ನಮ್ಮ ಕರ್ನಾಟಕ, ಅದುವೇ ಗಂಧದ ಗುಡಿ, ಅದುವೇ ಗಂಧದ ಗುಡಿ. ಅದರ ಪಕ್ಕದಲ್ಲಿ ಸರ್ ಅತಿ ಹೆಚ್ಚು ಜನ ಸೇರುವಂಥ ಹಬ್ಬ ಅಂದ್ರೆ Dasara, Mysuru Dasara. Thank you madam. Mysuru Dasara ನಮಗೆ ಹೆಮ್ಮೆ, ಅದು ಹೆಮ್ಮೆ ಗರ್ವ ಎಲ್ಲನೂ ಇದೆ ನಮಗೆ. ಶುರುವಾಗಿದೆ ಯಾವಾಗ ಸರ್? ಅಲ್ಲಿದೆ ನೋಡಿ, ಆರ್ನೂರ ಹತ್ತು ಪಾತ್ರೆ ಮೇಲಿದೆ, ಆರ್ನೂರ ಹತ್ತು. ಅದರ ಪಕ್ಕದಲ್ಲಿ ಒಂದು ಡ್ಯಾನ್ಸ್, ಯಾರೊಬ್ರು ನೃತ್ಯ ಮಾಡ್ತಾ ಇದ್ದಾರೆ, ಕರ್ನಾಟಕದ ನೃತ್ಯ ಯಕ್ಷಗಾನ.
ಭಾರತದ ನೃತ್ಯ ಭರತನಾಟ್ಯ, ಕರ್ನಾಟಕದ ನೃತ್ಯ ಯಕ್ಷಗಾನ. ಅದ್ರ ಪಕ್ಕದಲ್ಲಿ ಇನ್ನೊಂದಿದೆ, ಸಾರಿ ಗ ಮ ಪ ದ ನಿ ಅಂತಿದೆ. ಅದೇನಂದ್ರೆ ಕಾರ್ನಾಟಿಕ್ ಸಂಗೀತ. ಸಾರಿ ಗ ಮ ಪದ ನಿ, ಸರಿ ಗ ಮ ಪದ ನಿ ಸಾ ಹಿಂದೂಸ್ತಾನಿ ಸಂಗೀತ. ಮತ್ತೆ ಮೂರನೇ ಸಾಲಲ್ಲಿ ಒಂದು ಶಾರ್ಟ್ ಕಟ್ ಅಲ್ಲಿ ನೋಡ್ತಾ ಇದ್ದೀರಾ, ಕು the she ಮ ವಿ ಯು ಗಿಚಮ್ ಅಂತ ನೋಡ್ತಾ ಇದ್ದೀರಾ. ಏನ ಕು the she ಮ ವಿ ಯು ಗಿಚಮ್ ಅಂತಂದ್ರೆ ಮೂರನೇ ಸಾಲು ಸರ್, ಮೂರನೇ ಸಾಲು ಎಂಟು ಜ್ಞಾನಪೀಠ ಪ್ರಶಸ್ತಿ ಕವಿಗಳನ್ನ ನೆನ್ಪಿಟ್ಕೊಳಕ್ಕೆ ಶಾರ್ಟ್ ಕಟ್ ಕು the she ಮ ವಿ ಯು ಗಿ ಚ. ಇಷ್ಟೇ ಸರ್, ಇಷ್ಟೇ. ಎಂಟು ಕವಿಗಳ ಹೆಸರು ಕೇಳಿದ್ರೆ ಮಕ್ಕಳು ಬೋರ್ ಆಗುತ್ತೆ, ಅಯ್ಯೋ ಅಪ್ಪ ಹೋಗಪ್ಪ ಅಮ್ಮ ಹೋಗಪ್ಪ ಅಂತಾರೆ. ಬಟ್ ಅವ್ರಿಗೆ ಹಾಡ್ತಾರ ಕು the she ಮ ವಿ ಯು ಗಿ ಚಮ್ ನೆನ್ಪಿಟ್ಕೊಂಡ್ಬಿಡ್ತಾರೆ. ಎಕ್ಸಾಮಲ್ಲಿ ಅದು ಅವ್ರಿಗೆ ಡಿ ಕೋಡ್ ಆದರೆ ಐದು ಮಾರ್ಕ್ಸ್ ಬರುತ್ತೆ. ಸೊ ಇಷ್ಟು ಮಾಹಿತಿ ಸಂಪೂರ್ಣವಾಗಿ ನಾವು ಬೇಸಿಕ್ ಇನ್ಫಾರ್ಮೇಷನ್ಸ್ ನಾವು ತಿಳ್ಕೊಂಡು ಕನ್ನಡಕ್ಕೆ ತಿಳಿಸ್ಬೇಕು. ನಾನೊಬ್ಬ ಗೆಸ್ಟ್ ಲೆಕ್ಚರ್, ದಿನಕ್ಕೊಂದು ಶಾಲೆ, ದಿನಕ್ಕೊಂದು ಗ್ರಾಮ, ದಿನಕ್ಕೊಂದು ಹಳ್ಳಿಗೆ ಹೋಗ್ತೀನಿ. ಇದರ ಬೆಲೆ ಕೇವಲ ಇಪ್ಪತ್ತು ರೂಪಾಯಿ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿ ತಿಳಿಸ್ಕೊಟ್ರು ಅಂತ. ನೀವು ಹೆಚ್ಚಿನ ಮಾಹಿತಿಗಾಗಿ ಇವರನ್ನು ಸಂಪರ್ಕಿಸಬಹುದು. ಡಿಸ್ಕ್ರಿಪ್ಷನಲ್ಲಿ ಅವ್ರ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಇದಾಗಿತ್ತು ನಮ್ಮ ವಿಧಾನಸೌಧದ ಪುಸ್ತಕ ಮೇಳ. ಸೊ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರು, ಲೈಕು, ಕಮೆಂಟು ಮಾಡ್ಬೋದು.